ಮೇಡಮ್ ನಮಸ್ತೆ.
ನಮಸ್ಕಾರ.
ಬಿಗ್ ಬಾಸ್ ನೋಡ್ತಾ ಇದ್ದೀರಾ ತಾವು?
ಹೌದು.
ಈ ಸರಿ ಸೀಸನ್ ಬಿಗ್ ಬಾಸ್ ಬಗ್ಗೆ ನಿಮ್ಮ ಅಭಿಪ್ರಾಯ?
ನಮ್ಮ ಅಭಿಪ್ರಾಯ ಏನಿಲ್ಲ, ಚೆನ್ನಾಗ್ ನಡೀತಾ ಇದೆ. ಅಂದ್ರೂನು ಅವನು ಗಿಲ್ಲಿ ಸಖತ್ತಾಗಿ ಮಾಡ್ತಾನೆ, ಅದೊಂದು ಚೆನ್ನಾಗಿ ಇದ್ ಮಾಡ್ಬೋದು. ಇನ್ನೆಲ್ಲಾರು ಅಷ್ಟಕ್ಕೆ ಅಷ್ಟೇನೆ.
ಓಕೆ.
ಹಾ.
ಈ ಗಿಲ್ಲಿ ಕಾವ್ಯನ್ ಜೋಡಿ ಬಗ್ಗೆ ಏನ್ ಅನ್ಸುತ್ತೆ?
ಏನ್ ಜೋಡಿ, ಎಲ್ಲಾರು ಫ್ರೆಂಡ್ ತರನೇ ಎಲ್ಲಾರು ಇರ್ತಾರೆ, ಅವರು ಹಂಗೆ ಇರೋದು. ಅದ್ರಲ್ಲೇನು ತಪ್ಪಾಗಿ ತಿಳ್ಕೊಬಾರ್ದು ನಾವ್ ಅಷ್ಟೇ. ಎಲ್ಲಾರು ಹೆಂಗ್ ಹೆಂಗಿತ್ತೆ ಎಲ್ಲ ಹೆಂಗ್ ಹೆಂಗ್ ಆಗುತ್ತೆ ಅಷ್ಟೇ.
ಓಕೆ.
ಹಾ.
ಇನ್ನು ಅದನ್ ಬಿಟ್ರೆ ಕಾಕ್ರೋಚ್ ಸುಧಿ ಅವರು ಮತ್ತೆ Ashwini Gowda ಅವ್ರ ಬಗ್ಗೆ ಏನು?
ಅವೆಲ್ಲ ಸರೋಗಲ್ಲ. ಅವ್ರೆಲ್ಲ ಚೆನ್ನಾಗಿ ಇದೇ ಮಾಡ್ತಲ್ಲ, ಒಂಥರ ದುರಂಕಾರ ಜಾಸ್ತಿಗಳು. ಅವ್ರು ಇರೋದೇ ಹಂಗೆ ಹಂಗೆ ಅಂತೆಲ್ಲ ಮಾತುಗಳು ಸರೋಗಲ್ಲ. ಬಿಗ್ ಬಾಸ್ಗೆ ಬಿಗ್ ಬಾಸ್ ಆಟ ಆಡಕ್ ಬಂದಿರೋದು, ಶೋಕಿ ಎಲ್ಲ ಮಾಡಕ್ ಬಂದಿಲ್ಲ. ಹಾ.
ಓಕೆ. ಹಾಕ.
ಅಷ್ಟೇ, ಇನ್ನೇನು ಹೇಳಕ್ಕೆ.
ಇನ್ನು ಅದನ್ ಬಿಟ್ರೆ Rakshita Shetty ಅಂತ ಒಂದು ಹುಡುಗಿ ಬಂದಿದೆಯಲ್ಲ, ಆ ಹುಡುಗಿ ಬಗ್ಗೆ ನಿಮ್ಮ ಅಭಿಪ್ರಾಯ?
ಆ ಹುಡ್ಗಿ ಬಗ್ಗೆ ಸ್ವಲ್ಪ ಕೆಟ್ಟ ಕೆಟ್ಟಾಗೆಲ್ಲ ಮಾತಾಡೋದು ಅವೆಲ್ಲ ಸರೋಗಲ್ಲ. ಅವ್ರುನು ಕನ್ನಡ ಬರಲ್ಲ ಅಂದ್ರೆ ಕನ್ನಡ ಕಲ್ಸ್ಕೊಡ್ಬೇಕು ಅವ್ರಿಗೆ. ನಾವೇ ದುರಂಕಾರ ಎಲ್ಲ ಮಾತಾಡ್ಬಾರ್ದು ಅವ್ರ ಬಗ್ಗೆ, ಹಿಂದೆ ತರ ಎಲ್ಲ ಮಾತಾಡೋದು ಅವೆಲ್ಲ ಚೆನ್ನಾಗಿರಲ್ಲ ಅದು. ನಾವೇ ಕನ್ನಡ ಕಲ್ಸರ್ ಮುಂದೆ ಬೆಳೆಸ್ಬೇಕು ಅವ್ರನ್ನ.
ಓಕೆ.
ಹ್ಮ್.
ಇನ್ನು ಧನುಷ್ ಗೌಡ ಮತ್ತೆ ಮಂಜು ಭಾಷಿಣಿ ಅವರೆಲ್ಲ?
ಅಯ್ಯೋ, ಅವರೆಲ್ಲ ಹೇಳ್ಬೇಕಾದ್ ನಾವ್ ನೋಡಿ ನಾವೇ ಇದ್ ಮಾಡ್ತಾ ಇದೀವ. ಅವರೆಲ್ಲ ಇದಾಗಲ್ಲ, ಅವರು ಒಂಥರ ಹೆಂಗೆ ಅಂದ್ರೆ ಒಂಥರ ಮಾತಾಡೋದೆಲ್ಲ ಇದು ಸರೋಗಲ್ಲ. ಅವ್ರ ಏನ್ ಆಟ ಆಡಕ್ ಬಂದ್ರೆ ಅದು ಆಟ ಆಡಕ್ ಬೇಕು, ಆಡ್ಬೇಕು.
ಆಟ.
ನಾವ್ ಇರೋದೇ ಹಿಂಗೆ ಏನು ಹಂಗೆ ಎಲ್ಲ ಭಿಕ್ಷೆ ಹಾಕಿದೀನಿ ಅಂತ ಅವ್ರಿಗೆಲ್ಲ ಬೈತಾರೆ. ಅದೇ ಯಾರು ಭಿಕ್ಷೆ ಹಾಕ್ ಬಂದಿಲ್ಲ, ಅವ್ರು ಬೆಳ್ದು ಅವ್ರ ಆಡಾಕೆ ಬಂದಿರೋದು. ಜನ ಬೆಳ್ಸಿರೋದ್ ನಾವು, ಅವ್ರು ಯಾರು ಭಿಕ್ಷೆ ಹಾಕಿಲ್ಲ.
ಹೌದು.
ಅವರೆಲ್ಲ ಮಾತಾಡ್ಬಾರ್ದು ಅವೆಲ್ಲ. ಅದಷ್ಟೇ ಹೇಳೋದು.
ಓಕೆ. ನಮ್ಮ ಚಂದ್ರಪ್ರಭಾ ಅವ್ರ ಬಗ್ಗೆ ಹೇಳೋದಾದ್ರೆ?
ಪಾಪ ಅವ್ರ ಬಗ್ಗೆ ಏನು ಮಾತಾಡಕ್ ಆಗಲ್ಲ. ಅವ್ರ ಎಷ್ಟು ಜೋಕ್ಸ್ ಮಾಡ್ಕೊಂಡೆಲ್ಲ ಚೆನ್ನಾಗ್ ಬೆಳ್ದಿದ್ದಾರೆ. ಅವ್ರ ಮೊನ್ನೆ ಅಳ್ತಿರೋ ತುಂಬಾ ಬೇಜಾರಾಗೋಗಿತ್ತು ನಮ್ಗೇನೇನೆ. ಎಷ್ಟು ಅವ್ರಿಗೋಸ್ಕರ ಇರೋದು.
ಓಕೆ.
ಅವ್ರ ಕೋಟಿಗ್ ಬದುಕಿರ್ಬೋದ್ರು, ಅವ್ರು ಎಷ್ಟು ಬಡವ್ರೆ ತಾನೆ ಅವರು.
ಹೌದು.
ಅದು ಅಷ್ಟೇ.
ಎಸ್, ಇನ್ನು ಡಾಗ್ ಸತೀಶ್ ಅವ್ರ ಬಗ್ಗೆ ಹೇಳೋದಾದ್ರೆ?
ಅಯ್ಯೋ, ಅವರು ಅಷ್ಟು ಕಷ್ಟ, ಅವ್ರೇನೋ ಆಡ್ತಾನೆ ಇಲ್ಲ ಅವರು.
ಅಲ್ಲ, ಮೊನ್ನೆ ಈಗ 6 ಅವರ್ ಸ್ನಾನ ಮಾಡ್ತಾ ಕೂತಿದ್ರಲ್ಲ ಬಾತ್ರೂಮ್ ಅಲ್ಲಿ, ಏನು?
ಅಯ್ಯೋ, ಆರವರ್ ಯಾರು ಸಾಲ ಮಾಡ್ತಾರ? ಸುಮ್ಮನೆ ಟೈಮ್ ಎಲ್ಲ ವೇಸ್ಟ್. ಅವರು ಆಟ ಆಡಕ್ ಬಂದವ್ರ, ಅವ್ರು ಶೋಕಿ ಮಾಡಕ್ ಬಂದವ್ರ ಅಂತಾನೆ ಗೊತ್ತಾಗ್ತಿಲ್ಲ ನಮ್ಗೆ ಯಾರಿಗೂನು. ಯಾರವ್ರು ಯಾರ ಸರ್ ಹಂಗೆ ಸ್ನಾನ ಮಾಡ್ಕೊಂಡ್ ಮೇಕಪ್ ಮಾಡ್ಕೊಂಡ್ ಬರೋ ಅವ್ರ ಆಚೆನೆ ಇರ್ಬೋದು, ಇದೇನ್ ಕೊಳಿಕ್ ಬಂದ್ರು ಮತ್ತೆ ಮಾಡಲ್ಲ ಅಷ್ಟುನು.
ಅಲ್ಲ, ಹೆಣ್ಮಕ್ಳುನು ಅಷ್ಟೊತ್ತು ಮಾಡ್ಕೊಂತಾರ.
ಮೇಕಪ್ ಮಾಡ್ಕೊಂಡ್ ಇರಪ್ಪಲ್ಲ, ಅಲ್ಲೇ ಆಚೆನೆ ಇರ್ಬೋದಿತ್ತಲ್ಲ ಅವರು ಆರಾಮಾಗಿ.
ಚೆನ್ನಾಗಿ.
ಪಾಪ ಅವ್ರು ಇನ್ನೊಬ್ರು ಸ್ವಲ್ಪ ಕಾಯ್ದು ಕುತ್ಕೊಂಡು ಇದ್ ಮಾಡಕ್ ಅವ್ರು ಮೇಕಪ್ ಮಾಡ್ಕೊಂಡು ದುಡ್ಡು ಸಂಪಾದನೆ ಮಾಡಿ ಆಚೆನೆ ಇರ್ಬೋದಿತ್ತು ಅವರು. ಆಡಕ್ ಬಂದ್ರೆ ಅದು ಆಟ ಆಡಬೇಕು ಅವರು. ಅದ್ರಲ್ಲಿ ಏನಂತಾರೆ, ಕೂದ್ಲು ಆಡ್ಸಕ್ ಇನ್ನೊಂದ್ಸಲ ಸ್ನಾನ ಮಾಡ್ತೀನಿ ಅಂತ ಅಂತಾರೆ ಅವರು.
ಅಯ್ಯೋ.
ಎಸ್, ಇನ್ನು ಮಾಳು ನಿಪನಾಳು ಮತ್ತೆ ಮಲ್ಲಮ್ಮನ್ ಬಗ್ಗೆ ಹೇಳೋದಾದ್ರೆ?
ಮಲ್ಲಮ್ಮ ಸಖತ್ತಾಗಿ ಆಡ್ತಾರ ಅವರು. ಗಿಲ್ಲಿ ಮಾತ್ರ ಸೂಪರ್. ಅವ್ರ ಏನ್ ಬಗ್ಗೆನೂ ಮಾತಾಡಕ್ ಆಗ್ತಲ್ಲ. ಅವ್ರು ಮಲ್ಲಮ್ಮನೇ ರಶೀತ್ಗೆ ಚೆನ್ನಾಗ್ ಕನ್ನಡ ಹೇಳ್ಕೊಡ್ತಾರೆ.
ಹೌದು
ಅವ್ರ ಬಳ್ದಿ ಇನ್ ಯಾರೆಲ್ಲ ಸುಮ್ನೆ ವೇಸ್ಟ್ ಇಲ್ಲ, ಕನ್ನಡ ಕಲ್ಸ್ಬೇಕೆಲ್ಲ ಮಾಡ್ಬೇಕು ಅಂತದೆಲ್ಲ ಅವ್ರೇ ಆಡ್ಕೊಂತವ್ರೆ.
ಅಕ್ಕ, ಈಗ Rakshita Shetty ಇದಾರಲ್ಲ, ಅವ್ರನ್ನ ಬಿಗ್ ಬಾಸ್ ಸೇರಿಸ್ಕೊಂಡಿದ್ದು ತಪ್ಪು ಅಂತ ಕೆಲವು ವರ್ಗ ಮಾತಾಡ್ತಾರೆ.
ಇಲ್ಲ, ಅದಕ್ಕೆ ಕರೆಕ್ಟ್. ಅವರು ಕನ್ನಡ ಇವಾಗ ಎಲ್ಲಾ ತರ ಇದು ಬಿಗ್ ಬಾಸ್ ತೆಗಿತಾವ್ರ. ಅವ್ರು ಎಷ್ಟ್ ಚೆನ್ನಾಗಿ ನಡ್ಸ್ಕೊಡ್ತಾರೆ. ವಯಸ್ಸಾದವ್ರು ಕಳ್ಸೋರೆ. ಅವ್ರು ಕನ್ನಡ ಬರಲ್ಲ, ನಾವು ಕನ್ನಡ ಕಲ್ಸ್ಬೇಕು, ಅವ್ರ ಮುಂದೆ ಬೆಳೆಸ್ಬೇಕು ನಾವು. ಅಂತವ್ರನ್ನ ನಾವ್ ಹಿಂದಕ್ಕೆ ಹಾಕ್ಬಿಟ್ರೆ ಬರಲ್ಲ ಅಂತಂದ್ರೆ.
ಅಲ್ಲ, ಈಗ ಎಷ್ಟೋ ಜನ ಕಲಾವಿದರುಗಳಿದ್ದಾರೆ, ಸೊ ಅವ್ರನ್ನ ಕರ್ಕೊ ಹೋಗೋದಾಗಿತ್ತು. ಪಾಪ ಕಷ್ಟ ಪಡ್ತಾ ಇರುವಂತ ಬಡ ಕಲಾವಿದರುಗಳಿದ್ದಾರೆ. ರಕ್ಷಿತಂಗ್ ಏನ್ ಗೊತ್ತು, ಕನ್ನಡನೇ ಕರೆಕ್ಟ್ ಆಗಿ ಬರಲ್ಲ ಆ ಹುಡುಗಿಗೆ, ಆ ಹುಡುಗಿನ ಕರ್ಕೊಂಡಿರೋದು ತಪ್ಪು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಇಲ್ಲ, ಅದು ತಪ್ಪಲ್ಲ ಸರ್, ಅದು ಕರೆಕ್ಟಾಗಿ ಅವ್ರಿಗೆ ಕನ್ನಡಕ್ಕೆ ಅಲ್ಲಿ ಕಲಿಕೆ ಕಲಿಕೆ ತಾನೇ ಒಳಕ್ ಹೋಗೋದು ನಾವು. ಅದು ತಪ್ಪತ್ತ ಅಂದ್ರೆ ತಪ್ಪೇ ಅದು. ಅವ್ರು ತಪ್ಪ ತಿಳ್ಕೊಬೋದು, ಯಾರು ಜನ ಕಡೆ ಇದ್ ಮಾಡಲ್ಲ ಅಂತ.
ಹ್ಮ್
ಮತ್ತೆ ಬಡವರು ಕರ್ಸ್ಬೇಕು. ಎಲ್ಲಾರು ಎಷ್ಟು ಹೆಂಗೆ ರಿಚ್ ಆಗವ್ರೆ, ಯಾರನ್ನ ಮತ್ತೆ ಕರ್ಸಿದ್ರು ಅವರು?
ಹ್ಮ್ ಹ್ಮ್
ಇವ್ರೊಬ್ರ ಮೇಲೆ ಇದ್ ಮಾಡಿದ್ರೆ ಕನ್ನಡ ಕಲ್ಸ್ಬೋದಲ್ಲ. ಮಲ್ಲಮ್ಮವ್ರು ಎಷ್ಟ್ ಚೆನ್ನಾಗ್ ಕಲ್ಸ್ತವ್ರೆ, ಹಂಗೆ ಕಲ್ಸಿ ಮುಂದೆ ಬೆಳೆಸ್ಬೋದಲ್ಲ.
ಅಲ್ಲ, ಈಗ ಕನ್ನಡ ಕಲಿಯಕ್ಕೆ 30 ದಿನಗಳಲ್ಲಿ ಕನ್ನಡ ಕಲಿಯಿರಿ, 30 ದಿನಗಳಲ್ಲಿ ಇಂಗ್ಲಿಷ್ ಕಲಿಯಿರಿ ಅಂತ ಬುಕ್ಗಳು ಇರ್ತಾವಲ್ಲ, ಕಲಿಬಹುದಲ್ವಾ?
ಹ್ಮ್ ಆರಾಮಾಗಿ ಕಲಿಬೋದಲ್ಲ.
ಬಿಗ್ ಬಾಸ್ಗೆ ಬಂದು ಕಲಿಬೇಕಾ?
ಅಯ್ಯೋ, ಹಂಗೇನಿಲ್ಲ ಸರ್. ಅದು ಅವ್ರದ್ದು ಇದು ಕ್ವಾಲಿಟಿ ಇರುತ್ತೆ, ಅವ್ರು ಚೆನ್ನಾಗಿ ಕಲಿಬೋದು. ಅವ್ರು ಬಿಗ್ ಬಾಸ್ಗೆ ಬರ್ಬೇಕು, ಅಲ್ಲೇ ಬರ್ಬೇಕಂತ ಅನ್ನಕೈತದ ಅವ್ರು ಇರ್ಬೇಕು.
ಓಕೆ, ಈ ವಾರ ನಿಮ್ ಪ್ರಕಾರ ಯಾರು ಎಲಿಮಿನೇಷನ್ ಆದ್ರೆ ಒಳ್ಳೇದು?
ನಮ್ಮ ಪ್ರಕಾರ ಯಾರು ಅಷ್ಟು ಇದ್ದಂಗಿಲ್ಲ. ಎಲ್ಲ ಅವ್ರು ಆಡ್ತವ್ರೆ, ಚೆನ್ನಾಗಿ ಆಡ್ಬೋದು. ಅದ್ರಲ್ಲಿ ಮೊನ್ನೆ ಆಡ್ದ ಇದು ಆರೋ ಕುಂತಿದ್ರಲ್ಲ, ಅವ್ರು ಆಚೆ ಕಳ್ಸ್ಬೋದು ಅನ್ಸುತ್ತಪ್ಪ. ಆರಾಮಾಗಿ ಆಟ ಇದು ಸ್ನಾನ ಮಾಡ್ಕೊಂಡು ಫ್ರೆಶ್ ಅಪ್ ಮಾಡ್ಕೊಂಡು ಆರು ಚೆನ್ನಾಗಿ ಇರ್ಬೋದು. ಯಾಕೆ ಒಳಗ್ ಬರ್ಬೇಕು ಮತ್ತೆ?
ಡಾಗ್ ಸತೀಶ್ ಅವರು.
ಆರಾಮಾಗಿ ಇದ್ ಆಚೆನೆ ಇರ್ಬೋದಲ್ಲ ಅವರು.
ಓಕೆ,
ಅದು ಒಳ್ಳೇದಿದೆ ಅನ್ಸ್ತದೆ. ಯಾರ್ ಬಿಟ್ಟು ಎಲ್ಲ ಚೆನ್ನಾಗ್ ಆಡ್ತವ್ರೆ, ಎಲ್ಲ ಆಡ್ತವ್ರೆ. ಇನ್ನಿಲ್ಲ ಅಂದ್ರೆ ಜಾನು ಕಳ್ಸ್ಬೋದು.
ಜಾನ್ವಿನ.
ಎಲ್ಲಾರ್ ಕಡೆ ಶತ್ರು ಶತ್ರು ಆದ್ರೆ ಇನ್ನೇನ್ ಅವ್ರು ಏನ್ ಆಟದಲ್ಲಿ ಅಷ್ಟೊಂದಿಲ್ಲ, ಇನ್ನೆಲ್ಲ ಚೆನ್ನಾಗ್ ಆಡ್ತವ್ರೆ ಅಷ್ಟೇ.
ಓಕೆ ಓಕೆ, ಈ ಸರಿ ಬಿಗ್ ಬಾಸ್ ಒಂದು ಏನಂತಾರೆ, ಬಿಗ್ ಬಾಸ್ ನ ಕ್ಲೋಸ್ ಮಾಡಿದ್ರು, ಮತ್ತೆ ಓಪನ್ ಮಾಡಿದ್ರು, ಇದೆಲ್ಲ ಬೇಕು ಬೇಕು ಅಂತ ಅಂದ್ರೆ ಬಿಗ್ ಬಾಸ್ ಪ್ರಮೋಷನ್ಸ್ಗೋಸ್ಕರ ಮಾಡಿದ್ರು ಅಂತ ಕೆಲವರು ಹೇಳ್ತಾ ಇದ್ದಾರೆ.
ಹ್ಮ್ ಹ್ಮ್ ಇಲ್ಲ ಸರ್, ಅದು ಹಂಗೇನಿಲ್ಲ, ಅದು ಚೆನ್ನಾಗಿ ನಡೀತಾ ಇದೆ. ಅವ್ರು ಸುದೀಪ್ ಸರ್ರೇ ಹೇಳಿದಾರಲ್ಲ ಅದ್ರ ಬಗ್ಗೆ, ನಾವ್ ಇನ್ನೇನ್ ಮಾತಾಡಕ್ಕಾಗಲ್ಲ. ಅವ್ರು ಅಷ್ಟ್ ಚೆನ್ನಾಗಿ ಹೇಳಮ್ಮೇಲೆ ನಮ್ದೇನೇನು ಮಾತಾಡಕ್ಕಾಗಲ್ಲ ಅದ್ರ ಬಗ್ಗೆ. ಅದ್ರಲ್ಲಿ ಏನಿಲ್ಲ, ಅವ್ರದ್ದು ಏನೈತೆ ನಡೆಸ್ತವ್ರ ಅಷ್ಟೇ.
Okay, thank you.